ಮಾನ್ಯ ಸಂತೋಷ್ ಲಾಡ್, ನಾನು ನೇರವಾಗಿ ಅವರಿಗೆ ಕೇಳ್ತಾ ಇದ್ದೀನಿ. ಮಾನ್ಯ ಸಂತೋಷ್ ಲಾಡ್ ಅವರ ತಲೆಯಲ್ಲಿರೋದು ಒಂದೇ, ಗಾರೆ ಕೆಲಸದ ಮಕ್ಕಳು ಗಾರೆ ಕೆಲಸದಾಗೆ ಉಳಿಬೇಕನ್ನೋ ಒಂದು ಅದು ತಲೆಯಲ್ಲಿ ಉಳ್ಕೊಬಿಟ್ಟಿದೆ ಅವ್ರಿಗೆ.
Adhva Tv ಯ ಎಲ್ಲ ವೀಕ್ಷಕರಿಗೂ ನಮಸ್ಕಾರ. ವೀಕ್ಷಕರೇ, ಇವತ್ತು ಫ್ರೀಡಂ ಪಾರ್ಕ್ ನಲ್ಲಿ ಬೃಹತ್ ಪ್ರತಿಭಟನೆ ನಡೀತಾ ಇದೆ ಕಟ್ಟಡ ಕಾರ್ಮಿಕರದ್ದು. ಸರ್ಕಾರದ ವಿರುದ್ಧ ಘೋಷಣೆಗಳನ್ನ ಕೂಗ್ತಾ ಅವರು ಹಲವಾರು ಬೇಡಿಕೆಗಳನ್ನ ಇಡ್ತಾ ಇದ್ದಾರೆ. ನಮಗೆ ಸರ್ಕಾರದ ವತಿಯಿಂದ ಯಾವುದೇ ರೀತಿಯ ಸೌಲಭ್ಯಗಳು ಸಿಗ್ತಾ ಇಲ್ಲ, ಲೇಬರ್ ಕಾರ್ಡ್ನ ಮಿಸ್ಯೂಸ್ ಆಗ್ತಾ ಇದೆ, ಆ, ಹಾಗೆ ಸಾಕಷ್ಟು ಬೇಡಿಕೆಗಳನ್ನ ಇಡ್ತಾ ಇದ್ದಾರೆ. ಹೋರಾಟವನ್ನ ನೀವು ಗಮನಿಸಬಹುದು. ಸಾಕಷ್ಟು ಜನ ಇಲ್ಲಿ, ಆ, ಸಾಕಷ್ಟು ಸಂಖ್ಯೆಯಲ್ಲಿ ಜನ ಸೇರಿದ್ದಾರೆ ಹಾಗೂ ಇನ್ನಷ್ಟು ಸಂಖ್ಯೆಯ ಜನ ಆಗಮಿಸ್ತಿದ್ದಾರೆ. ನಾವು ಹೋರಾಟವನ್ನ ಕೈ ಬಿಡೋದಿಲ್ಲ ಎಂಬ ಮಾಹಿತಿಯನ್ನ ಕೂಡ ಹೇಳ್ತಿದ್ದಾರೆ. ಬನ್ನಿ ಕೇಳೋಣ, ಅವರ ನೋವುಗಳೇನು, ಅವರ ಬೇಡಿಕೆಗಳೇನು, ಯಾವುದನ್ನ ಸರ್ಕಾರ ಸರ್ಕಾರದಿಂದ ಅವ್ರು ಬಯಸ್ತಿದ್ದಾರೆ ಎಂಬುದನ್ನ ಕೇಳೋಣ ಬನ್ನಿ.
ನಮ್ಮ ಸಮಸ್ಯೆಗಳ ಬಗ್ಗೆ ಗಮನ ಕೊಡ್ತಾ ಇಲ್ಲ. ಹಾಗಾಗಿ ನಾವು ನಿಮ್ ಮನೆ ಹತ್ರ ಬರ್ತಾ ಇದೀವಿ, ನೀವು ನಮ್ಮ ಸಮಸ್ಯೆಯನ್ನು ಬಗೆಹರಿಸ್ಬೇಕು ಅಂತೇಳಿ ಒತ್ತಾಯ ಮಾಡಿ ಇವತ್ತು ನಾವೆಲ್ಲರೂ ಕೂಡ ಇಲ್ಲಿ ಸೇರಿದ್ದೇವೆ. ನಾವು ಪೊಲೀಸ್ನವ್ರ ಮೂಲಕ ವಿಷಯ ಮುಟ್ಸಿದ್ದೇವೆ. ಸಿ ಎಂ ಆಫೀಸಿಂದ ಬಂದು ನಮ್ಮ ಅಹವಾಲು ಏನಿದೆಯೋ ಅದನ್ನ ನೀವು ಕೇಳಬೇಕು. ಒಂದು ವೇಳೆ ನೀವು ಕೇಳಲಿಲ್ಲ ಅಂದ್ರೆ ನಾವೇ ಅಲ್ಲಿಗೆ ಬರ್ತೀವಿ ಅಂತ.
ಸರ್ ನಮಸ್ತೆ, ನಿಮ್ಮ ಹೆಸರು?
ನಮಸ್ತೆ ಸರ್, ನಮ್ಮ ಹೆಸರು ಜಗದೀಶ್ ಅಂತ.
ಹ್ಮ್
ಆ, ಪ್ರಜಾಸತ್ತಾತ್ಮಕ ಕಟ್ಟಡ ಕಾರ್ಮಿಕರ ಸಂಘದ ಮುಖಂಡ ಮತ್ತೆ ವಾರ್ಡ್ ಸಮಿತಿ ಪ್ರಧಾನ ಕಾರ್ಯದರ್ಶಿ ಮಾತಾಡ್ತಾ ಇದ್ದೀವಿ. ಸೊ ಇಂದು ಏನು ರಾಜ್ಯಾದ್ಯಂತ ಕಾರ್ಮಿಕರು ಪ್ರತಿಭಟನೆ ಮಾಡ್ತಾ ಇದ್ದಾರೆ. ಕಳೆದ ಎರಡು ಮೂರು ವರ್ಷಗಳಿಂದ ಕಾರ್ಮಿಕರಿಗೆ ಯಾವುದೇ ರೀತಿಯ ಸೌಲಭ್ಯಗಳು ಸಿಗುತ್ತಿಲ್ಲ. ಪ್ರಮುಖವಾಗಿ ಶೈಕ್ಷಣಿಕ ಧನ ಸಹಾಯ ಸಿಗ್ತಾ ಇಲ್ಲ. ಮತ್ತೆ ಟೂಲ್ ಕಿಟ್ಗಳಲ್ಲಿ ಅವ್ಯವಹಾರ, ಲ್ಯಾಪ್ಟಾಪ್ ಕಿಟ್ಗಳಲ್ಲಿ ಅವ್ಯವಹಾರ, ಆ, ಈ ಏನು ಆರೋಗ್ಯ ಸಂಚಾರ ಕ್ಲಿನಿಕ್ ಅಂತ ಮಾಡ್ತಾ ಇದ್ದಾರೆ. ಅದು ನ್ಯೂಸಲ್ಲೇ ತೋರಿಸ್ತಿದ್ದಾರೆ, ವಿಸ್ತಾರ ನ್ಯೂಸಲ್ಲೇ. ಮುನ್ನೂರ ಇಪ್ಪತ್ತೈದು ಕೋಟಿ ಎಪ್ಪತ್ತೇಳು ಲಕ್ಷದ ಐವತ್ತೈದು ಸಾವಿರ ಲಂ ಹಗರಣ ನಡೆದಿದೆ. ಇದ್ರ ಬಗ್ಗೆ ಯಾವುದೇ ರಾಜಕಾರಣಿ ಆಗಲಿ, ಯಾವುದೇ ಜನಪ್ರತಿನಿಧಿ ಆಗಲಿ, ಇನ್ಕ್ಲೂಡಿಂಗ್ ಮಾನ್ಯ ಮುಖ್ಯ ಮಂತ್ರಿಗಳು ಕೂಡ ಇದ್ರ ಬಗ್ಗೆ ತಲೆ ಕೆಡಿಸ್ಕೊಳ್ತಿಲ್ಲ. ಹಂಗಾಗಿ ನಮಗೆ ಈ ಕಾರ್ಮಿಕರಿಗೆ ಹೋರಾಟದ ಮುಖಾಂತರನೇ ನಾವು ಸೌಲಭ್ಯಗಳು ತಗೋಬೇಕು. ಹಂಗಾಗಿ ಇವತ್ತು ರಾಜ್ಯಾದ್ಯಂತ ಪ್ರತಿ ಮೂಲೆ ಮೂಲೆಯಿಂದ ಬಂದು ಕಾರ್ಮಿಕರು ಇವತ್ತು ಪ್ರತಿಭಟನೆ ಮಾಡ್ತಾ ಇದೀವಿ ಸರ್.
ನಿಮ್ಮ ಬೇಡಿಕೆಗಳೇನು ಸರ್ಕಾರದಲ್ಲಿ?
ನಮ್ಮ ಬೇಡಿಕೆಗಳು ಸರ್ಕಾರಕ್ಕೆ ಮತ್ತು ಮಾನ್ಯ ಮಂತ್ರಿಗಳಿಗೆ, ಮಾನ್ಯ ಮುಖ್ಯಮಂತ್ರಿಗಳಿಗೆ ಒಂದೇ. ಕಳೆದ ಎರಡು ಮೂರು ವರ್ಷಗಳಿಂದ ನಮಗೆ ಧನ ಸಹಾಯಗಳು, ಶೈಕ್ಷಣಿಕ ಧನ ಸಹಾಯಗಳು ಬಿಟ್ಟು ಬಿಡುಗಡೆ ಮಾಡಿಲ್ಲ. ಕೂಡಲೇ ಅದನ್ನು ಬಿಡುಗಡೆ ಮಾಡಬೇಕು. ಮತ್ತೆ ಟೂಲ್ ಕಿಟ್ ವ್ಯವಹಾರಗಳಲ್ಲಿ ಅವ್ಯವಹಾರ ನಡೀತಾ ಇದೆ, ಆ ಕೂಡಲೇ ನಿಲ್ಲಿಸಬೇಕು. ಮತ್ತೆ ಆ ಸರ್ ಸುಪ್ರೀಂ ಕೋರ್ಟ್ ಆದೇಶದಂತೆ ಕಾರ್ಮಿಕರಿಗೆ ಹತ್ತೊಂಬತ್ತು ಸೌಲಭ್ಯಗಳು ಕೊಡ್ಬೇಕಂತ ಇದೆ ಆಸ್ ಅ ರೂಲ್. ಬರೀ ಇ- ಇಲ್ಲಿವರೆಗೂ ಕಳೆದ ಬರೀ ಹನ್ನೊಂದು ರೂಲ್ಸ್ ಸೌಲಭ್ಯಗಳು ಕೊಡ್ತಾ ಇದ್ದಾರೆ. ಸಮರ್ಪಕವಾಗಿ ಸಂಪೂರ್ಣವಾಗಿ ಕಾರ್ಮಿಕರಿಗೆ ಹತ್ತೊಂಬತ್ತು ಸೌಲಭ್ಯಗಳನ್ನು ಜಾರಿ ಮಾಡಿಸ್ಬೇಕಾಗಿ ನಮ್ದು ಆ, ಬೇಡಿಕೆ ಇದೆ ಸರ್.
ಹಾಗೆ ರಾಜ್ಯದ ಯಾವ ಯಾವ ಭಾಗದಿಂದ ಎಷ್ಟು ಜನ ಸಂಖ್ಯೆಯಲ್ಲಿ ಸೇರಿದೆ?
ರಾಜ್ಯದ ಪ್ರತಿ ಜಿಲ್ಲೆಯಿಂದನೂ ಪ್ರತಿ ತಾಲೂಕಿಂದನೂ ಬಂದಿದ್ದಾರೆ ಸರ್. ಕಡಿಮೆ ಅಂದ್ರೂ ಅಂದಾಜು ಪ್ರಕಾರ ನಮ್ಗೆ ಇಪ್ಪತ್ತಾರು ಸಾವಿರ ಜನ ಇಲ್ಲಿದ್ದಾರೆ.
ನಿಮ್ಮ ಬೇಡಿಕೆಗಳು ಸರ್ಕಾರದ ಮೇಲೆ ಇಟ್ಟಿದ್ದೀರಿ, ಅದು ಈಡೇರುವ ಸಾಧ್ಯತೆ ಇದೆಯಾ?
ಖಂಡಿತ ಸರ್. ಈ ಮಟ್ ಆ, ಇಂದಿನ ಈ ಐದನೇ ತಾರೀಕು ಈ ಮಟ್ಟ ಒಂದು ಇಪ್ಪತ್ತಾರು ಜನ ಸೇ- ಸಾವಿರ ಜನ ಸೇರಿ ಮಾಡ್ತಾ ಇದೀವಿ. ಸೊ ನಮ್ಗೆ ಭರವಸೆ ಇದೆ ಮಂತ್ರಿಗಳು, ಮನೆ ಮುಖ್ಯಮಂತ್ರಿಗಳಲ್ಲಿ. ಇದು ಮುಂದಿನ ದಿನಗಳಲ್ಲಿ ಬಗೆಹರಿದಿದ್ರೆ ನಾವು ಮುಂದಿನ ದಿನಗಳಲ್ಲಿ ಉಗ್ರ ಹೋರಾಟ ಅಂತ ಹಮ್ಮಿಕೊಳ್ತೀವಿ, ರಾಜ್ಯಾದ್ಯಂತ ಹಮ್ಮಿಕೊಳ್ತೀವಿ.
ಈ ಒಂದು ಸಭೆಗೆ ಸರ್ಕಾರದ ವತಿಯಿಂದ ಮಂತ್ರಿಗಳಾಗ್ಲಿ ಮುಖ್ಯಮಂತ್ರಿಗಳಾಗ್ಲಿ ಬರೋ ಸಾಧ್ಯತೆ ಇದೆಯಾ?
ಸಾಧ್ಯತೆ ಇದೆ. ನಮ್ಗೆ ಹೇಳಿದ್ದಾರೆ ಮುಖ್ಯಮಂತ್ರಿಗಳೇ ಬರ್ತೀವಿ ಅಂತ ಹೇಳಿದ್ದಾರೆ, ಇಲ್ಲಾಂದ್ರೆ ಮಾನ್ಯ ಮಂತ್ರಿ ಸಂತೋಷ್ ಲಾಡ್ ಅವ್ರು ಬರ್ತೀನಿ ಅಂತ ಹೇಳಿದ್ದಾರೆ. ಸೊ ಅವ್ರು ಬರೋವರೆಗೂ ನಮ್ಮ ಹೋರಾಟ ನಿಲ್ಲಲ್ಲ. ಬಂದು ನಮ್ಮ ಮನವಿ ಸ್ವೀಕಾರ ತಗೋವರೆಗೂ ನಾವು ನಿರಂತರವಾಗಿ ಹೋರಾಟ ಮಾಡ್ತಾನೆ ಇರ್ತೀವಿ.
ಒಟ್ಟಾರೆ ನಿಮ್ಮ ಸಂಘಟನೆಯಲ್ಲಿ ಎಷ್ಟು ಜನ ಇದ್ದಾರೆ ಸದಸ್ಯರು?
ನಮ್ಮ ಸಂಘಟನೆಯಲ್ಲಿ ನಮ್ಮ ವೈಯಕ್ತಿಕ ಸಂಘಟನೆ ಕಡಿಮೆ ಅಂದ್ರೆ ಒಂದು ಏಳು ಎಂಟು ಎಂಟು ಸಾವಿರ ಜನ ಇದ್ದಾರೆ ಮೆಂಬರ್ಶಿಪ್.
ಹಾಗೆ ಒಟ್ಟಾರೆಯಾಗಿ ನಿಮಗೆ ಸರ್ಕಾರದ ಏನೇನೋ ಅನುಕೂಲತೆಗಳು ಆಗ್ಬೇಕಿನ್ನು?
ನಮಗೆ ಪ್ರಮುಖವಾಗಿ ನಾವು ಅದೇ ಹೇಳ್ತಾ ಇರೋದು, ಕಳೆದ ಎರಡು ಮೂರು ವರ್ಷಗಳಿಂದ ದೈ ಶೈಕ್ಷಣಿಕ ಧನ ಸಹಾಯ ಬಿಡುಗಡೆ ಆಗಿಲ್ಲ. ಅದು ಪ್ರಮುಖವಾಗಿ ಅದು ಧನ ಸಹಾಯ ಬಿಡುಗಡೆ ಆಗಬೇಕು. ಮತ್ತೆ ನಮಗೆ ಕಿಟ್ಗಳು ಬೇಡ, ನಮಗೆ ಟೂಲ್ ಕಿಟ್ ಬೇಡ, ವೈದ್ಯಕೀಯ ಕಿಟ್ ಬೇಡ, ಸಂಚಾರಿ ಕ್ಲಿನಿಕ್ ಬೇಡ. ಕಾರ್ಮಿಕನಿಗೆ ಇವತ್ತು ಬೆಂಗಳೂರು ಬೆಳೆಯೋದಕ್ಕೆ ಮುಖ್ಯ ಕಾರಣ ಯಾರು ಸರ್? ಕಾರ್ಮಿಕ.
ಹೌದು
ಕಾರ್ಮಿಕ ಅಷ್ಟಷ್ಟು ದೊಡ್ಡ ದೊಡ್ಡ ಬಿಲ್ಡಿಂಗ್ ಕಟ್ತಾನೆ, ಬಟ್ ಕಾರ್ಮಿಕನ ವಾಸ ಮಾಡೋಕೊಂದು ಗೂಡಿಲ್ಲ, ಒಂದು ಜೋ ಗುಡಿಸಲು ಹಾಕೊಂಡಿದ್ದಾನೆ. ಸೊ ಕಾರ್ಮಿಕನಿಗೆ ಪ್ರಮುಖವಾಗಿ ಒಂದು ವಾಸ ಮಾಡೋಕೆ ಒಂದು ಮನೆ ಕಟ್ಕೊಡ್ಬೇಕಂತ ಬೇಡಿಕೆ ಇಟ್ಟಿದ್ದು ಪ್ರಮುಖವಾಗಿ. So rule as a Supreme Court rule ಕೂಡ ಇದೆ, ಕಾರ್ಮಿಕನಿಗೆ ಮನೆ ಕಟ್ಕೊಡ್ಬೇಕು ಅಂತ ಇದೆ. ಸೊ ಅದನ್ನ ಮಾಡ್ತಾ ಇಲ್ಲ. ಸೊ ಅದನ್ನ ಪ್ರಮುಖವಾಗಿ ಮನೆ ಕಾರ್ಮಿಕನಿಗೆ ಮನೆ ಕಟ್ ಕೊಡ್ಬೇಕಂತ ನಾವು ಮನವಿ ಮಾಡ್ಕೊಳ್ತೀವಿ.
ಸರ್, ನಿಮ್ಮ ಹೆಸರು
ಬಸವರಾಜ್ ಅಂತ ಸರ್ ನಮ್ಮ ಹೆಸರು. ಪ್ರಜಾಸತ್ತಾತ್ಮಕ ಕಟ್ಟಡ ಕಾರ್ಮಿಕರ ಉಳ್ಳಾಡೋಡ ಅಧ್ಯಕ್ಷರು ಮಾತಾಡೋದು ನಾವು.
ಸ್ವಲ್ಪ ಜೋರಾಗಿ ಹೇಳಿ.
ಮತ್ತೆ ಏನಾಗಿದೆ ಅಂದರೆ ನಮಗೆ ಕಾರ್ಮಿಕರಿಗೆ ಯಾವುದೇ ಸೌಲಭ್ಯವನ್ನು ಸಿಗ್ತಾ ಇಲ್ಲ. ಕಟ್ಟ ಟ್ಯಾಕ್ಸು ಕಟ್ತಾನೆ ಇದೀವಿ ನಾವು, ಲಕ್ಷಾಂತರ ರೂಪಾಯಿ ನಮ್ಮ ಕಡೆಯಿಂದ ಟ್ಯಾಕ್ಸ್ ಹೋಗ್ತಾನೆ ಇದೆ ಕಟ್ಟಡ ಕಾರ್ಮಿಕರ ಕಡೆಯಿಂದ. ಬಟ್ ಆದರೆ ಯಾವುದೂ ಕಾರಣಕ್ಕೂ ನಮ್ಗೊಂದು ತಲುಪ್ತಾ ಇಲ್ಲ. ತಲುಪ ಇರೋದ್ರಿಂದ ನಾವೊಂದು ಹೋರಾಟ ನಡೆಸ್ತಾ ಇದ್ದೀವಿ. ಇದು
ಹಾಗೆ ಈ ಎಲೆಕ್ಷನ್ ಸಂದರ್ಭದಲ್ಲಿ ಒಂದಷ್ಟು ಭರವಸೆಗಳನ್ನ ಪ್ರತಿ ಪಕ್ಷಗಳು ಕೊಡ್ತಾ ಬರ್ತವೆ, ಎಲ್ರಿಗೂ ಕೊಡ್ತಾರೆ.
ಅದೇ ಸರ್ ಭರವಸೆ. ಹ್ಞೂ,
ಹೆಣ್ಮಕ್ಳಿಗೆ ಬಸ್ ಫ್ರೀ ಕೊಟ್ಟಿದ್ರು, ಎರಡೆರಡು ಸಾವಿರ ರೂಪಾಯಿ ಅಂತ ಕೊಟ್ರು, ಎಲ್ಲದೂ ಕೊಟ್ರು. ಈ ಕಾರ್ಮಿಕರಿಗೆ ಏನೂ ಘೋಷಣೆ ಮಾಡ್ಲಿಲ್ಲ, ಅದ್ರ ಬಗ್ಗೆ ಏನನ್ಸುತ್ತೆ?
ಅದಕ್ಕೋಸ್ಕರ ನಾವು ಹೋರಾಟ ಮಾಡ್ತಾ ಇದ್ದೀವಿ. ಈ ಹೋರಾಟ ಇದು ಇದರಲ್ಲಿ ಸರಿ ಹೋಗ್ಲಿಲ್ಲ ಅಂದ್ರೆ ಉಗ್ರ ಹೋರಾಟ ಮೂಲೆ ಮೂಲೆಯಲ್ಲಿ ನಾವು ನಡೆಸ್ಬೇಕನ್ನೋದು ನಮ್ಮ ತೀರ್ಮಾನ ಇದೆ. ಇದು
ಮತ್ತೆ ನಿಮ್ಮ ಬದುಕಿನ ಸವಾಲುಗಳು ಏನೇನು?
ಬದುಕಿನ ಸವಾಲುಗಳೇನಂದ್ರೆ ನಮ್ಮದು ಬರ್ತಕ್ಕಂಥದ್ದು ಕಾರ್ಮಿಕರಿಗೆ ಏನು ಬರ್ತಕ್ಕಂಥದ್ದು ನಮ್ಮ ಹಕ್ಕನ್ನು ನಮ್ಗೆ ಕೊಡ್ಬೇಕಂತ ನಾವು ಕೇಳ್ತಾ ಇದೀವಿ.
ನಿಮಗೀಗ ದಿನನಿತ್ಯದ ಕೂಲಿ ಕಾರ್ಮಿಕರು, ಕಟ್ಟಡ ನಿರ್ಮಾಣ ಕಾರ್ಮಿಕರಿಗೆಲ್ಲ ಆ, ವೇತನ ಯಾವ ರೀತಿಯಲ್ಲಿದೆ?
ವೇತನ ಯಾವ ರೀತಿಯಲ್ಲಿದೆ ಅಂದ್ರೆ ಕಟ್ಟಡ ಕಾರ್ಮಿಕರದ್ದು ಯಾವುದು ಯಾವುದೇ ಕಾರಣಕ್ಕೂ ವೇತನ ಅನ್ನೋದು ಯಾವುದು ಬಂದೇ ಇಲ್ಲ ನಮ್ಮ ಕಟ್ಟಡ ಕಾರ್ಮಿಕರಿಗೆ. ಅದರಿಂದಾಗಿ ನಮ್ಮ ಸಮಸ್ಯೆಗಳನ್ನು ನಾವು ಬೇಡಿಕೆ ಇಟ್ಟು ನಾವಿಲ್ಲಿ ಹೋರಾಟಕ್ಕೆ ನಿಂತಿದ್ದೀವಿ ಈಗ.
ಹಾಗೆ ಕಾರ್ಮಿಕರಿಗೆ ಮುಖ್ಯವಾಗಿ ಇರ್ಬೇಕಾದಂತ ಆ, ಒಂದಷ್ಟು ಮೂಲಭೂತ ಹಕ್ಕುಗಳಿದಾವೆ.
ಹೌದು ಹೌದು,
ಲೇಬರ್ ಕಾರ್ಡ್ ಆಗಿರ್ಬೋದು, ಅದಕ್ಕೆ ಸಂಬಂಧಪಟ್ಟಂಗೆ ಒಂದಷ್ಟು ಸೌಲಭ್ಯಗಳಾಗಿರ್ಬೋದು, ಅದೆಲ್ಲ ದೊರಕ್ತಾ ಇದೆಯಾ ನಿಮ್ಗೆ?
ಇಲ್ಲ, ಖಂಡಿತ ಅದನ್ನೇ ನಾನು ಹೇಳ್ತಾ ಇರೋದು ನಿಮಗೆ.
ಇಲ್ಲ ದೊರಕ್ತಾ ಇಲ್ಲ, ಖಂಡಿತ ದೊರಕ್ತಾ ಇಲ್ಲ ನಮ್ಗೆ ಯಾವುದು ಯಾವುದು.
ಕಳೆದ ಎರಡು ಮೂರು ವರ್ಷಗಳಿಂದ ಸಾಮಾಜಿಕವಾಗಿ ನೀವು ಹೇಳಿದ್ರೆ ಮೂಲಭೂತ ಹಕ್ಕುಗಳಿದೆ ಕಾರ್ಮಿಕನಿಗೆ, ಸಾಮಾಜಿಕವಾಗಿ, ಆರ್ಥಿಕವಾಗಿ, ರಾಜಕೀಯವಾಗಿ ಸಬ ಇವ್ರನ್ನ ಸಬಲರಾಗಿ ಮಾಡಬೇಕಾಗಿದೆ. ಸೊ ಅದನ್ನ ಆರ್ಥಿಕವಾಗಿ ನಮ್ಮ ಕಾರ್ಮಿಕ ಕಲ್ಯಾಣ ಮಂಡಳಿ ಹದಿನಾಲ್ಕೂವರೆ ಸಾವಿರ ಕೋಟಿ ರೂಪಾಯಿ ಇದೆ. ಸೊ ಇದು ಯಾರು ಮಾನ್ಯ ಮುಖ್ಯಮಂತ್ರಿಗಳ ದುಡ್ಡು ಅಲ್ಲ ಅಥವಾ ಯಾರಪ್ಪನ ದುಡ್ಡು ಅಲ್ಲ, ಕಾರ್ಮಿಕನ ಪ್ರತಿಯೊಬ್ಬ ಕಾರ್ಮಿಕನ ಬೆವರಿನ ಹಣ ಇದು. ಈ ಬೆವರಿನ ಹಣ ಕಾರ್ಮಿಕನಿಗೆ ಸೇರ್ಬೇಕಾಗಿದೆ. ಬಟ್ ಇವತ್ತು ಏನಾಗ್ತಾ ಇದೆ, ಕಾರ್ಮಿಕ ಹದಿನಾಲ್ಕು ಸಾವಿರ ಕೋಟಿ ಮಾನ್ಯ ಆ, ಭ್ರಷ್ಟ ಅಧಿಕಾರಿಗಳ ಮನೆಗೆ ಸೇರ್ತಾ ಇದೆ, ಕಾರ್ಮಿಕನ ಮನೆಗೆ ಒಂದ್ ರೂಪಾಯಿನೂ ಹೋಗ್ತಾ ಇಲ್ಲ. ಈ ಏನ್ ಭ್ರಷ್ಟ ಅಧಿಕಾರಿಗಳು ಇದಾರಲ್ಲ, ಇವ್ರನ್ನ ಕೂಡಲೇ ವಜಾ ಮಾಡ್ಬೇಕಿಲ್ಲ ಸಸ್ಪೆಂಡ್ ಮಾಡ್ಬೇಕು. ಕಾರ್ಮಿಕರ ಪರವಾಗಿ ಕೆಲಸ ಮಾಡಂತ ಅಧಿಕಾರಿಗಳಾಗ್ಬೇಕು. ಮತ್ತೆ ಕಳೆದ ಎರಡ್ ಮೂರು ವರ್ಷಗಳಿಂದ ತಾವು ಹೇಳಿದ್ರಿ, ಕೆಲವು ಮಾನದಂಡಗಳಿದೆ. ಕಾರ್ಮಿಕ ಅಂದ ತಕ್ಷಣ ಎಲ್ಲ ಸೌಲಭ್ಯನೂ ಕೊಡಕ್ ಬರೋದಿಲ್ಲ, ಕೆಲವು ಮಾನದಂಡಗಳಿದೆ. ಏನಂದ್ರೆ ಲೇಬರ್ ಕಾರ್ಡ್ ಮಾಡಿಸ್ಬೇಕು, ಲೇಬರ್ ಕಾರ್ಡ್ ಮಾಡಿಸ್ ಒಂದು ವರ್ಷ ಆದ್ಮೇಲೆ ಕೆಲವು ಸೌಲಭ್ಯ ಕೊಡ್ಬೇಕಂತಿದೆ. ಕಳೆದ ಏನು ಹೊಸ ವೆಬ್ಸೈಟ್ ಅಂತ ತಂದಿದ್ದಾರೆ. ಮೊದಲು ಸೇವಾ ಸಂಧಿಲಿ ಇದು ಮಾಡ್ತಿದ್ರು, ಬಟ್ ಸೇವಾ ಸಂಧಿಲಿ ಇವಾಗ ಆಗ್ತಿರಲಿಲ್ಲ. ಕಾರ್ಮಿಕ ಕಲ್ಯಾಣ ಮಂಡಳಿದೆ ಒಂದು ಹೊಸ ಬೋರ್ಡ್ ವೆಬ್ಸೈಟ್ ತಂದಿದ್ದಾರೆ. ಆ ವೆಬ್ಸೈಟ್ ಹೊಸ ಕಾರ್ಡ್ಗಳು ಯಾವ್ದು ಆಗ್ತಾ ಇಲ್ಲ. ಆ ಹೊಸ ಕಾರ್ಡ್ಗಳು ಹಾಕ್ಬೇಕಂದ್ರೆ ಕೆಲವು ಮಾನದಂಡಗಳು ಇದು ಮಾಡಿದ್ದಾರೆ. ಇವಾಗ ಮೇಸ್ತ್ರಿ ಯಾರ್ದು ಓನರ್ದು ಸೀಲಿ ಸಿಗ್ನೇಚರ್ ಬೇಕು, ಓನರ್ ಲೈಸೆನ್ಸ್ ಕೊಡಬೇಕು. ಕಾರ್ಮಿಕರು ಹೋಗಿ ಓನರ್ ಲೈಸೆನ್ಸ್ ಕೇಳಿದ್ರೆ ಕೊಡ್ತಾನೆ, ಅವ್ನು ಹೊಡೆದು ಕಳಿಸ್ತಾನೆ. ಇಲ್ಲ ಇವತ್ತು ನೀ ಇಲ್ಲಿ ಕೆಲಸ ಮಾಡಿಲ್ಲಪ್ಪ, ಇನ್ನೊಂದ್ ಕಡೆ ಹೋಗಂತ ಹೇಳ್ತಾನೆ. ಈ ತರ ಕೆಲವು ಹಲವಾರು ಸಮಸ್ಯೆಗಳಿದೆ. ಹೊಸ ಕಾರ್ಡ್ಗಳಾಗ್ಲಿ ರಿನ್ಯೂವಲ್ ಆಗ್ಲಿ ಇದು ಯಾವುದೇ ತರದ್ದು ಸಿಗ್ತಾ ಇಲ್ಲ. ಸೊ ಇದಕ್ಕಿರೋ ಮಾನದಂಡಗಳನ್ನ ತೆಗೆದು ಕಾರ್ಮಿಕನ ಸುಲಭವಾಗಿ ಸುಲಭವಾಗಿ ಸಿಗುವ ಆಗುವ ಈ ತರದ್ರಲ್ಲಿ ಇದು ಮಾಡಬೇಕು. ಮತ್ತೆ ಪ್ರಮುಖವಾಗಿ ಕೆಲವು ಎನ್ ಜಿ ಒಗಳು ಇದು ಮಾಡಿದ್ದಾರೆ. ಈ ಎನ್ ಜಿ ಒಗಳನ್ನ ಸರ್ಕಾರದ ನಿಯಂತ್ರಿಸ್ತಿದೆ. ಈ ಎನ್ ಜಿ ಒಗಳನ್ನ ಕೂಡಲೇ ತೆಗೆದುಬಿಟ್ಟು ಕೆಲವು ಸಂಘಟನೆಗಳಿದಾವೆ. ಕಾರ್ಮಿಕ ಇಲಾಖೆ ಉಟ್ಕೊಂಡಿದ್ದು ಸಾವಿರದ ಒಂಬೈನೂರ ತೊಂಬತ್ತೇಳರಿಂದ ಎರಡ್ ಸಾವಿರದ ಏಳುವರೆಗೂ ನಿರಂತರ ಹೋರಾಟದಿಂದ ಎರಡ್ ಸಾವಿರದ ಏಳರ ಕಾರ್ಮಿಕ ಇಲಾಖೆ ಉಟ್ಕೊಂಡಿದೆ. ಬಟ್ ಕಾರ್ಮಿಕ ಇಲಾಖೆ ಏನ್ ಮಾಡ್ತಾ ಇದೆ ಅಂದ್ರೆ ಇವತ್ತು ಸಂಘಟನೆಗಳಿಗೆ ಮಾನ್ಯತೆ ಕೊಡ್ತಾ ಇಲ್ಲ, ಸಂಘಟನೆಗಳಿಗೆ ಅಗೌರವವಾಗಿ ನಡ್ಕೊಳ್ತಾ ಇದೆ. ಮೊದಲನೇದಾಗಿ ಸ- ಕ- ಸಂಘಟನೆಗಳನ್ನ ಅವ್ರು ಗೌರವಯುತವಾಗಿ ನಡ್ಸ್ಕೋಬೇಕು ಮೊದಲನೇದಾಗಿ. ಯಾಕಂದ್ರೆ ಕಾರ್ಮಿಕ ಇಲಾಖೆ ಉಟ್ಟುಕೊಂಡಿದ್ದು ಕಾರ್ಮಿಕ ಸಂಘಟನೆಗಳಿಂದ. ಬಟ್ ಇವತ್ತು ನಮ್ಮನ್ನ ಯಾವ ತರ ನೋಡ್ತಾ ಇದೆ ಅಂದ್ರೆ ಬಿಕಾರಿಗಿಂತ ಕಡೆ ನೋಡ್ತಾ ಇದ್ದಾರೆ. ಇದು ಮಾನ್ಯ ಮ- ಮಂತ್ರಿಗಳಲ್ಲಿ ಮನವಿ ಮಾಡ್ಕೊಳ್ತಿದೀವಿ, ನೀವು ಯಾವ್ದೇ ಸ- ನೀವು ಏನೇ ತೀರ್ಮಾನಗಳು as a rule supreme court rule ಪ್ರಕಾರ ನಮ್ಮ ಕಾರ್ಮಿಕ ಮಂಡಳಿಯಲ್ಲಿ ಒಂದು ಸವಲತ್ತು ಅಥವಾ ಏನೇ ಒಂದು ಹೊಸದಾಗಿ ಕಿಟ್ ಖರೀದಿ ಮಾಡ್ಬೇಕಂದ್ರೆ ಅದಕ್ಕಿಂತ ಒಂದು ಸಮಿತಿ ಇದೆ. ಒಬ್ಬ I P S ಅಧಿಕಾರಿಗಳು ಇರ್ತಾರೆ, ಒಬ್ಬರು ಕಾರ್ಮಿಕ ಮುಖಂಡರು ಇರ್ತಾರೆ, ಕೆಲವು ಸರ್ಕಾರ ಪ್ರ- ಪ್ರತಿನಿಧಿಗಳು ಇರ್ತಾರೆ. ಒಂದ್ ಎಂಟು ಒಂಬತ್ತು ಜನ ಸ- ಒಂದು ಸಮಿತಿ ಇರುತ್ತೆ. ಆ ಸಮಿತಿ ಮುಖಾಂತರನೇ ಖರೀದಿ ಮಾಡ್ಬೇಕು ಏನೇ ಖರೀದಿ ಮಾಡ್ಬೇಕಾದ್ರು. ಬಟ್ ಇವತ್ತು ಖರೀದಿ ಮಾಡ್ಬೇಕಾದ್ರೆ ಏನ್ ಮಾಡ್ತಾ ಇದಾರೆ ಅಂದ್ರೆ ಕಾರ್ಮಿಕ ಇಲಾಖೆ ಆ, ಸ- ಸಚಿವರಿಗೆ ಹೆಂಗ್ ಮನಸ್ಸು ಬರುತ್ತೋ ಆ ಇಚ್ಛೆ ಸ್ವಇಚ್ಛೆಯಿಂದ ಖರೀದಿ ಮಾಡ್ತಾ ಇದಾರೆ. ಯಾರ್ದು ಆ, ಏನೋ ಮ- ಒಮ್ಮತದಿಂದ ಖರೀದಿ ಮಾಡ್ತಾ ಇಲ್ಲ. ಇದು ಕೂಡ್ಲೇ ನಿಲ್ಬೇಕು ಅನ್ನೋದು ನಮ್ಮ ಅಭಿಪ್ರಾಯ ಸರ್.
ಹಾಗೆ ಯಾರು ಎಲ್ಲಿಂದ ಎಲ್ಲಿಗೆ ಹೋಗಿ ನೋಡಿದ್ರು ಶತಮಾನಗಳಿಂದ ಒಂದು ಸಿಟಿ ಆಗ್ಲಿ, ಒಂದು ಊರಾಗ್ಲಿ, ಒಂದು ದೇಶ ಆಗ್ಲಿ, ಬೇರೆ ಹೊರದೇಶಕ್ಕಾಗ್ಲಿ ಫಸ್ಟ್ ಕಾರಣದ ಕಟ್ಟಡಗಳು.
ಹೌದು,
ಆ ಕಟ್ಟಡಗಳನ್ನು ಕಟ್ತಾ ಇರೋದು ಕಾರ್ಮಿಕರು, ಕಟ್ಟಡ ಕಾರ್ಮಿಕರು.
ಕಾರ್ಮಿಕರು
ಅವರಿಗೆ ಮೂಲಭೂತವಾದ ಸೌಕರ್ಯವನ್ನ ಈ ಸರ್ಕಾರಗಳು ಅಥವಾ ನಮ್ಮಿಂದನೇ ಆರಿಸಿ ಹೋದಂತ ಪ್ರತಿನಿಧಿಗಳು ಕೊಡೋತಾ ಇಲ್ಲ, ಕೊಡ್ತಾ ಇಲ್ಲ. ಅದ್ರ ಬಗ್ಗೆ ಏನ್ ಅನ್ಸುತ್ತೆ?
ಕೊಡ್ತಾ ಇಲ್ಲ ಸರ್. ಈ ಪ್ರಸ್ತುತ ದಿನಮಾನದಲ್ಲಿ ರಾಜಕೀಯ ವ್ಯವಸ್ಥೆ ನೋಡಿದ್ರೆ ಹೆಂಗ ಅನಿಸುತ್ತಪ್ಪ ಅಂದ್ರೆ ಹೇಳೋದು ಬೇಡ. ಬಟ್ ದುಡಿಯೋ ಕಾರ್ಮಿಕರು ದುಡಿತಾನೆ ಇದ್ದಾರೆ. ದುಡಿಯೋ ಕಾರ್ಮಿಕರೇನ್ ಮೇಲ್ ಮೇಲಂತೂ ಬರ್ತಾ ಇಲ್ಲ. ದುಡ್ದ ಕಾರ್ಮಿಕರು ದುಡ್ದು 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 ಇವತ್ತು ಗಾರೆ ಕೆಲಸ ಮಾಡೋ ಒಬ್ಬ ಗಾರೆ ಕೆಲಸ ಗಾರೆ ಕೆಲ್ಸನಾಗೆ ಉಳ್ಕೊಳ್ತಾ ಇದ್ದಾನೆ. ಅವ್ನ ಮೇಲ್ ಬಂದು ಅವಂದು ಒಂದು ಒಂದು ಆಸೆ ಇರುತ್ತೆ, ನಾನು ಒಂದ್ ಮನೆ ಕ ಇವತ್ತು ಬೆಂಗಳೂರು ಇಷ್ಟು ಮೆಟ್ಟಿಗೆ ಬೆಳೆದಿದೆ ಅಂದ್ರೆ ಅದಕ್ಕೆ ಮೂಲ ಕಾರಣ ಗಾ- ಗಾರೆ ಕಾರ್ಮಿಕರು. ಬಟ್ ಕಾರ್ಮಿಕರಿಗೆ ಏನೋ ಒಂದು ಸಮಸ್ಯೆ ಆದ್ರೆ ನಮ್ಮ ಮನೆ ಸಚಿವರಲ್ಲಿ ಹೋದ್ರೆ ಅಥವಾ ಬೋರ್ಡ್ ಸಿ ಒಗಳ ಹತ್ರ ಹೋದ್ರೆ ಸಮಸ್ಯೆ ಕೂಡಲೇ ಬಗೆಹರಿತಾ ಇಲ್ಲ. ಒಂದು ಸಮಸ್ಯೆನ ವರ್ಷಾನ್ಗಟ್ಲೆ ತಗೊಂಡ್ ಹೋಗ್ತಾ ಇದ್ದಾರೆ. ಆಮೇಲೆ ಮಾಡೋಣ ಬಿಡಿ, ಆಮೇಲೆ ಮಾಡೋಣ. ಯಾವನೋ ಒಂದು ಕಾರ್ಮಿಕರು ಸತ್ರೆ ಅದಕ್ಕೆ ಏನಾದ್ರು ಪರಿಹಾರ ಕೇಳಕ್ ಹೋದ್ರೆ ಕೊಡೋಣ ಕೊಡೋಣ ಕೊಡೋಣ, ಅದ್ರ ರಿಪೋರ್ಟ್ ಬರ್ಲಿ. ಸತ್ತಿರೋದಕ್ಕೆ ಏನಾರು ರಿಪೋರ್ಟ್ ತಗೋಬೇಕಾ ಸರ್? ಸತ್ತಿರೋದಕ್ಕೆ ನಾನು ಸತ್ತಿದ್ದೀನಿ ಅಂತ ರಿಪೋರ್ಟ್ ಕೊಡ್ಬೇಕಾ? ಸತ್ತೋಗಿರೋ ಬಾಡಿ ತಗೊಂಡೋಗಿ ಇವ್ರು ಇಲಾಖೆ ಮುಂದೆ ಇಡಬೇಕಿಲ್ಲ, ಮಾನ್ಯ ಸಚಿವರು ಮನೆ ಮುಂದೆ ಇಡಬೇಕಿಲ್ಲ, ಮಾನ್ಯ ಮುಖ್ಯಮಂತ್ರಿ ಮನೆ ಮುಂದೆ ಇಡಬೇಕು. ಸೊ ಇದಾಗ್ತಿಲ್ಲ. ಮೂಲಭೂತವಾಗಿ ಕಾರ್ಮಿಕರಿಗೆ ಮನೆ ಆಗ್ಬೇಕು ಸರ್. ಇಡೀ ಪ್ರಪಂಚ ಬೆಳಿಬೇಕಂದ್ರೆ ಇವತ್ತು ಕಟ್ಟಡಗಳು ಎತ್ತೆತ್ತರ ಬಾನೆತ್ತರ ಕಟ್ಟಡಗಳು ಕಟ್ಟಿದ್ದಾರೆ. ಕಾರ್ಮಿಕನ ಮನೆ ವಾಸಕ್ಕಿಲ್ಲ, ಜೋಪಡಿಯಲ್ಲಿ ಬದುಕ್ತಾ ಇದ್ದಾರೆ. ಸೊ ಆ ಜಾಗದ ಓನರ್ ಬಂದಂದ್ರೆ ಎತ್ ಕಿತ್ತಂದ್ರೆ ಜೋಪಡಿ ಕಿತ್ತು ಹೋಗ್ಬೇಕು, ರೋಡಲ್ಲಿ ಬದುಕಬೇಕು. ಇಂಥ ಪರಿಸ್ಥಿತಿ ಬಂದಿದೆ ಇವತ್ತು ಕಟ್ ರಾಜ್ಯದಲ್ಲಿ ಕಾರ್ಮಿಕರಿಗೆ. ಸೊ ಈ ಕಾರ್ಮಿಕರಿಗಿರೋ ಸಮಸ್ಯೆಗಳನ್ನ ಕೂಡಲೇ ಬಗೆಹರಿಸ್ಬೇಕು. ಮತ್ತೆ ಸ ಕಾರ್ಮಿಕನಿಗೆ ಏನು ಮೂಲಭೂತ ಸೌಕರ್ಯಗಳಿದಾವೆ ಕೂಡಲೇ ಕೊಡ್ಬೇಕಂತ ನಾನು ಒತ್ತಾಯ ಮಾಡ್ತೀನಿ ಈ ಮೂಲಕ.
ಹಾಗೆ ಒಬ್ಬ ಕಾರ್ಮಿಕ ಇವತ್ತಿನ ದಿನಗಳಲ್ಲಿ ಅವನಂತೂ ಕಷ್ಟದಲ್ಲೇ ಇದ್ದಾನೆ, ಜೋಪಡಿ ಮನೇಲಿ ಇದ್ದಾನೆ.
ಹೌದು,
ಆದ್ರೆ ಅವ್ರ ಭವಿಷ್ಯ, ಪೀಳಿಗೆ, ಮುಂದಿನ ಮಕ್ಕಳು, ಅವರಿಗೆ ಸರ್ಕಾರದ ಕಡೆಯಿಂದ ಒಳ್ಳೆ ವಿದ್ಯಾರ್ಹತೆ ಸಿಕ್ಕಿ ಅವರು ಬೆಳೀಲಿ ಅನ್ನೋ ಒಂದು ಎಲ್ರಿಗೂ ಮನಸ್ಥಿತಿ ಇರುತ್ತೆ. ಆದ್ರೆ ಅದು ಆಗ್ತಾ ಇಲ್ಲ. ಅದ್ರ ಬಗ್ಗೆ
ಖಂಡಿತ. ಆ ಮಾನ್ಯ ನಮ್ಮ ಹಿಂದುಳಿದ ದಲಿತರ ನಾಯಕ ಅಂತ ಅನ್ಸ್ಕೊಂಡಿರ್ತಂತ ಸಿದ್ದರಾಮಯ್ಯ ಅವರು ಕೂಡ ಆಗ್ಲಿ, ಮಾನ್ಯ ಸಚಿವರಾಗ್ಲಿ, ನಮ್ ಕಾರ್ಮಿಕರ ಮಕ್ಕಳು ಅವರ ಉದ್ದೇಶ ಏನ, ಮಾನ್ಯ ಸಂತೋಷ್ ಲಾಡ್, ನಾನು ನೇರವಾಗಿ ಅವರಿಗೆ ಕೇಳ್ತಾ ಇದ್ದೀನಿ, ಮಾನ್ಯ ಸಂತೋಷ್ ಲಾಡ್ ಅವರ ತಲೆಯಲ್ಲಿರೋದು ಒಂದೇ, ಗಾರೆ ಕೆಲ್ಸದ ಮಕ್ಕಳು ಗಾರೆ ಕೆಲಸನಾಗೆ ಉಳಿಬೇಕನ್ನೋ ಒಂದು ಅದು ತಲೆಯಲ್ಲಿ ಉಳ್ಕೊಬಿಟ್ಟಿದೆ ಅವ್ರಿಗೆ. ಗಾರೆ ಕೆಲ್ಸದ ಮಕ್ಕಳು I A S I P S ಆಗುವಂತ ಅವ್ರಿಗೆ ಆಗ್ಬೇಕನ್ನೋದು ಅವ್ರಿಗೆ ಆಸೆ ಇಲ್ಲ. ಯಾಕಂದ್ರೆ ಗಾರೆ ಕೆಲ್ಸದ ಮಕ್ಕಳು I A S I A S ಅಥವಾ I P S I R S ಏನಾದ್ರು ದೊಡ್ಡ ದೊಡ್ಡ ಪೋಸ್ಟ್ಗೆ ಹೋದ್ರೆ ಅವರಿಗೆ ಕಾರ್ಯಕರ್ತರು ಸಿಗೋದಿಲ್ಲ, ಅವ್ರ ವೋಟ್ ಬ್ಯಾಂಕಿಂಗ್ ಸಿಗೋದಿಲ್ಲ. ಹಂಗಾಗಿ ಕಾರ್ಮಿಕರು ಕಾರ್ಮಿಕರ ಮಕ್ಕಳನ್ನಾಗಿ ಉಳಿಸ್ಕೊಳಕ್ ಅವ್ರು ನೋಡ್ತಾ ಇದಾರೆ ಸರ್.
ಅಲ್ಲ, ಅವರು ಭಾಷಣಗಳಲ್ಲಿ ಹೇಳ್ತಾರೆ, ಸ್ಟೇಜ್ ಮೇಲೆ ಹೇಳ್ತಾರೆ, ನಾವೆಲ್ಲರನ್ನ ಅನುಕೂಲ ಮಾಡ್ಕೊಡ್ತಾ ಇದ್ದೀವಿ, ಬೆಳೆಸ್ತಾ ಇದ್ದೀವಿ, ರಾಜ್ಯವನ್ನು ಅಭಿವೃದ್ಧಿ ಮಾಡ್ತಾ ಇದ್ದೀವಿ.
ಎಲ್ಲಿ ಮಾಡ್ತಾ ಇದಾರೆ ಸರ್?
ಯಾವುದೇ ಕಾರಣಕ್ಕೂ ಎಲ್ಲೂ ಇಲ್ಲ.
ಖಂಡಿತ ಅವ್ರು ನಾವು ಕಾರ್ಮಿಕರ ಮುಖಂಡರ ಪರವಾಗಿ ನಾವೇ ಅವ್ರ ಎದುರಿಗೆ ನಾವು ಡಿಬೇಟ್ ಮಾಡಕ್ ರೆಡಿ ಆಗಿದೀವಿ.
ಯಾವ್ದಾಗಿದೆ
ದಾಖಲೆ ಸಮೇತ ನಾವು ಡಿಬೇಟ್ ಮಾಡಕ್ ಚರ್ಚೆ ಆಗಿದೀವಿ. ನೀವು ಡಿಬೇಟ್ ಕರೆದ್ರೆ ನಾವು ಡಿಬೇಟ್ ಮಾಡ್ತೀವಿ ಕೂಡ.
ಅಂದ್ರೆ ಈ ಸರ್ಕಾರದಿಂದ ನಿಮ್ಗೇನೋ ಅನುಕೂಲತೆಗಳಾಗಿಲ್ಲ ಇಲ್ಲಿ.
ಖಂಡಿತ ನಾವು ಈ ಸರ್ ಮತ್ತೆ ನಿಮ್ಗೊಂದು ಸೊ ಇದಿರ್ಲಿ, ಗಮನಕ್ಕಿರ್ಲಿ, ಈ ಸರ್ಕಾರ ಬಂದಿರೋದು ಕಟ್ಟಡ ಕಾರ್ಮಿಕರಿಂದ ಐವತ್ತು ಪರ್ಸೆಂಟ್ ಆಸ್ ಅ ರೂ ನಿಮ್ಮ ವರದಿ ಇದೆ, ಐವತ್ತು ಪರ್ಸೆಂಟ್ ಶೇಕಡ ಐವತ್ತು ಪರ್ಸೆಂಟ್ ಕಾರ್ಮಿಕರಿಂದ ಸರ್ಕಾರ ಬಂದಿದೆ ಈ ಸರ್ಕಾರ.
ಆಗಿಲ್ಲ, ಖಂಡಿತ ಏನೂ ಆಗಿಲ್ಲ.
ಬಟ್ ಈ ಸರ್ಕಾರ ಕೂಡಲೇ ತಲೆ ಕೆಡಿಸ್ಕೊಂಡು ಗಮನಕ್ಕೆ ತಗೊಂಡು ಈ ಕಾರ್ಮಿಕರ ಬಗ್ಗೆ ಸ್ವಲ್ಪ ಒಲವು ತೋರ್ಬೇಕಂತ ಮಾನ್ಯ ಮುಖ್ಯಮಂತ್ರಿಗಳಲ್ಲಿ ಮನವಿ ಮಾಡ್ಕೊಳ್ತೀವಿ ನಾವು.
ನನ್ನ ಹೆಸರು ಮರ್ಲಿಂಗಪ್ಪ ಅಂತ.
ಎಲ್ಲಿಂದ ಬಂದಿರಿ?
ನಾವು ಉಳ್ಳಾಲ್ ರೋಡಿಂದ ಸಾರ್ ಕಡೆಯಿಂದ ಬಂದಿದ್ದೀವಿ.
ಹ್ಮ್,
ಇಲ್ಲಿ ನಾವು ಮೇಸ್ತ್ರಿ ನಾವು ಮೇಸ್ತ್ರಿ ನಾವು ಇಲ್ಲಿ ಮೂರು ನಾಲ್ಕು ವರ್ಷದಿಂದ ನಮ್ಮ ಹುಡುಗರಿಗೆ ಕೆಲವ್ರಿಗೆ ಲೇಬರ್ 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 ಇದ್ದವ್ರಿಗೆ ಲೇಬರ್ ಕಾರ್ಡ್ ಇಲ್ಲ.
ಚೂ ಜೋರಾಗಿ ಹೇಳಿ.
ಇಲ್ಲಿ ಬೆಂಗಳೂರಲ್ಲಿ ಏನಾಗ್ತಾಯಿದೆ ಅಂದರೆ, ಸ್ವಂತ ಮನೆ ಇರೋರಿಗೆ, ಚೆನ್ನಾಗಿರೋರಿಗೆ ಅವ್ರಿಗೆ ಮಾತ್ರ ಕಾರ್ಡ್ಗಳಿದೆ. ಆಲ್ಮೋಸ್ಟ್ ಗಾರೆ ಕೆಲಸ ಮಾಡೋರಿಗೆ, ಯಾರಿಗೆ ಲೇಬರ್ಸ್ಗೆ ಕಾರ್ಡ್ಗಳಿಲ್ಲ. ಅರ್ಧಕ್ಕೆ ಅರ್ಧ ಭಾಗ ಕಾರ್ಡ್ಗಳಿಲ್ಲ. ಆ ಕಾರ್ಡ್ಗಳನ್ನ ಮುಂದಿನ ದಿನದಲ್ಲಿ ಮಾಡಿಕೊಡ್ಬೇಕು. ಕಾರ್ಮಿಕರಿಗೆ ಏನು ಸೌಲಭ್ಯ ಕೊಡಬೇಕು ಅದನ್ನ ನಿರಂತರ ಕೊಡಲೇಬೇಕು. ಕೆಲವರು ಈಗ ಬಿಲ್ಡಿಂಗ್ ಮೇಲೆ ಬೀಳ್ತಾರೆ, ಬಿದ್ದಾಗ ಏನು ಮಾಡ್ತಾರೆ, ಅವನಿಗೆ ಪಾಪ ಇದು ತರಬೇಕು, ನಿಮ್ಗೆ ಆಧಾರ್ ಕಾರ್ಡ್ ತರಬೇಕು, ನೀವು ಅಲ್ಲಿ ಎಲ್ಲಿ ಮಾಡಿಸಿದ್ರ ಆ ಕಾರ್ಡಿಂದ ಅಲ್ಲಿಂದ ಬರ್ಸ್ಕೊಂಡ್ ಬರ್ಬೇಕು. ಆಮೇಲೆ ಒಬ್ಬರಿಂದ ಒಬ್ರಿಗೆ ಅವ್ನಿಗೆ ಹೇಳಿ ಹೋಗಕ್ಕೆ ಅವನಿಗೆ ಸುಮಾರು ಸಹ ಆಗ್ಬಿಡ್ತದೆ. ಅಲ್ಲಿಗೆ ಅವ್ರಿಗೆ ಏನು ಸಿಗೋದು ಸಿಗ್ತಾ ಇಲ್ಲ ಪರ್ಮನೆಂಟಾಗಿ. ಅದನ್ನ ಕಾರ್ಮಿಕರಿಗೆ ಖಂಡಿತ ಸಿಗಬೇಕು, ಅದು ಸಿಗ್ತಾ ಇಲ್ಲ ಈಗಿನ ದಿನದಲ್ಲಿ. ಅದಕ್ಕೆ ಅದು ನಾವು ಅದನ್ನ ಸಿಗಲ್ಲ ಅಂತಾನೆ ಈ ಹೋರಾಟ ಮಾಡ್ತಾ ಇದೀವಿ. ಈ ಹೋರಾಟ ನಿರಂತರ ಇರ್ತದೆ, ಮುಂದೆನೇ ಇರ್ತದೆ, ಆದ್ರೆ ಮಾಡ್ತಾನೆ ಇರ್ತೀವಿ. ನಮ್ಮ ಕಾರ್ಮಿಕರಿಗೆ ಕೊಡ್ಬೇಕಷ್ಟೇ, ಇದನ್ನ ಬೇರೆಯವ್ರಿಗೆ ಹಕ್ಕು ಹೋಗ್ಬಾರ್ದು. ಇದು ಏನಾಗ್ತೈತೆ, ಬೇರೆಯವ್ರ ಬಾಲ್ ಜಾಸ್ತಿ ಆಗ್ತೈತೆ. ಸ್ವಂತ ಮನೆಯವರಿಗೆ ಕಾರ್ಮಿಕರೇ ಇಲ್ಲ, ಸ್ವಂತ ಕಾರ್ಮಿಕರು ಇಲ್ದವ್ರಿಗೆಲ್ಲ ಕಾರ್ಮಿಕರ ಕಾರ್ಡ್ ಆಗಿದೆ. ಅದನ್ನ ಕಾರ್ಡ್ ಕಾರ್ಡ್ ಸ್ಟಾಪ್ ಮಾಡಿ ಕಾರ್ಮಿಕರಿಗೆ ಏನ್ ಸೇರ್ಬೇಕು ಅದನ್ನ ಸೇರ್ಸ್ಬೇಕು. ನಮ್ಮ ಏರಿಯಾದಲ್ಲೇ ಕಾರ್ಮಿಕರೇ ಎಲ್ಲ ಅವರು, ಲೇಡೀಸ್ ಇಂದ ಪ್ರತಿಯೊಬ್ಬರಿಗೂ ಕಾರ್ಮಿಕರ ಕಾರ್ಡ್ ಮಾಡ್ಕೊಡಿ. ಪ್ರತಿ ಒಂದ್ ಮನೆಗೂ ಕಾರ್ಮಿಕರ ಕಾರ್ಡ್ ಇದೆ ನಮ್ಮ ಉಳ್ಳಾಲ್ ರೋಡಲ್ಲಿ. ನೀವು ಚೆಕ್ ಮಾಡ್ಬೋದು, ಬಂದು ಬೇಕಾದ್ರೆ ಅಲ್ಲಿ ಚೆಕ್ ಮಾಡ್ಬೋದು. ಪ್ರತಿಯೊಬ್ಬರಲ್ಲಿ ಲೇಬರ್ ಕಾರ್ಡ್ ಇದೆ. ಆದ್ರೆ ಈ ಕೆಲವು ಜನ ನಮ್ ನಮ್ ಜೊತೆಲಿರೋರು ಲೇಬರ್ ಕಾರ್ಡ್ ಇಲ್ಲ. ಯಾಕಂದ್ರೆ ಅವ್ರ ಹತ್ರ ಆಧಾರ್ ಕಾರ್ಡ್ ಇದ್ರೆ ಬ್ಯಾಂಕ್ ಪಾಸ್ಬುಕ್ ಇರಲ್ಲ, ಬ್ಯಾಂಕ್ ಪಾಸ್ಬುಕ್ ಇದ್ರೆ ಆಧಾರ್ ಕಾರ್ಡ್ ಇರಲ್ಲ. ಅವ್ರಿಗೆ ಇಲ್ಲಿದ್ದು ಕೇಳ್ತಾರೆ, ಅವ್ರದ್ದು ಊರ್ದಿರ್ತದೆ, ಪಾಪ ಇಲ್ಲಿಂದ ಇಲ್ಲೇ ಬಂದಿರ್ತಾರೆ, ಅವ್ರಿಗೆ ಇಲ್ಲಿ ಸಿಗಲ್ಲ. ಅದನ್ನ ಸಿಗ್ಬೇಕು.
ಅಂದ್ರೆ ಲೇಬರ್ ಕಾರ್ಡ್ ಇದ್ದವರಿಗೆ ಸರ್ಕಾರದಿಂದ ಏನಾದ್ರು ಪ್ರತ್ಯೇಕ ಸೌಲಭ್ಯ ಇದೆಯಾ?
ಸೌಲಭ್ಯ ಇದೆ ಅಂತ ಹೇಳ್ತಾರೆ, ಯಾರು ಸಿಕ್ಕಿಲ್ಲ, ಕೊಡ್ತಾ ಇಲ್ಲ.
ಕೊಡ್ತಾ ಇಲ್ಲ ಸೌಲಭ್ಯ.
ಈಗ ಯಾರಿಗೂ ಒಬ್ಬ ಕಾಲು ಮುರ್ಕೊಂಡ್ ಬಿದ್ದಂದ್ರೆ ಅವ್ನು ಸಿಗ್ಬೇಕಾದ್ರೆ ಒಂದ್ ವರ್ಷ ಬೇಕು. ಒಂದ್ ವರ್ಷಕ್ಕೆ ಪಾಪ ಅವ್ನ ಕಾಲು ಎಲ್ಲಿ ಸರಿ ಮಾಡ್ತಾನೆ? ಅದನ್ನ ಇಮಿಡಿಯೇಟ್ಲಿ ಸಿಗಂಗೆ ನಮ್ಮ ಕಾರ್ಮಿಕರಿಗೆ.
ಸರ್, ಈಗ ಮೊನ್ನೆ ಇಲ್ಲ ಕಾಲು ಮುರ್ಕೊಂಡಿಗೆ ನಾವು ರಾಡ್ ತೆಗೆಸ್ಕೊಂಡು ಬಂದ್ವಿ, ಯಾವ ಸೌಲಭ್ಯ ಸಿಗುತ್ತೆ? ಇಲ್ಲಿ ನೋಡಿ, ಇಲ್ಲಿ ತೋರಿಸಿ ಪೈಲೆ. ಈಗ ಇಲ್ಲಿ ತೋರಿಸ್ರಿ, ಈಗ ಇಲ್ಲಿ ನೋಡಿ, ಇಲ್ಲಿ ನೋಡಿ, ಕಾಲು ನೋಡಿ, ಕಾಲು ನೋಡ್ರಿ, ಇಲ್ಲಿ ಇಲ್ಲಿಂದ ರಾಡ್ ಹಾಕಿದ್ದು. ಹಾ, ಇಲ್ಲಿ ಹಾಕಿ ತೆಗಿಸಿದ್ರೆ ಯಾವ್ದು ತೊಂದ್ರೆ ಇತ್ತು ಇಲ್ಲಿ ಇದ್ರ ಮುಟ್ಟಿಲ್ಲ ಸರ್.
ಅದೇ ಹೇಳ್ತಾ ಇರೋದು. ಹಾಗೆ ಅಣ್ಣ, ಕಟ್ಟಡ ಕಾರ್ಮಿಕರು ತಮ್ಮ ಜೀವದ ಹಂಗನ್ನ ತೋರ್ದು ಕೆಲಸ ಮಾಡ್ತಾರೆ.
ಹೌದು ಸರ್,
ಮೇಲ್ಗಡೆ ಯಾವ್ದೋ ಫ್ಲೋರ್ ಅಲ್ಲಿ ನಿಂತ್ಕೊಂಡು ಕೆಲಸ ಮಾಡ್ತಾರೆ, ಇಟ್ಟಿಗೆ ಹೊತ್ಕೊಂಡು ಕೆಲಸ ಮಾಡ್ತಾರೆ ಮಾಡ್ತಾರೆ.
ಎಲ್ಲ ಕೆಲಸ. ಹೌದು ಸರ್, ಹೌದು ಸರ್.
ನಿಮ್ಗೆ ಸರ್ಕಾರದಿಂದ ಆರೋಗ್ಯದ ವಿಚಾರವಾಗಿ ಏನಾದ್ರೂ ಸಮಸ್ಯೆಗಳಾದ್ರೆ ನಾಳೆ ಅದಕ್ಕೇನಾದ್ರೂ ಫೆಸಿಲಿಟಿ ಇದೆಯಾ?
ಇದೆ ಅಂತ ಸರ್ಕಾರ ಹೇಳ್ತದೆ ಸರ್, ಬರ್ತಾ ಇಲ್ಲ ನಮಗೆ,
ಸರ್ಕಾರ ಹೇಳ್ತಾ ಇದೆ, ಬರ್ತಾ ಇಲ್ಲ ನಿಮ್ಗೆ.
ಬರ್ತಾ ಇಲ್ಲ ಅಂತಾರೆ, ಆ ಕಡೆ ಹೋಗ್ಬಿಡ್ತಾರೆ ಸರ್, ಬರ್ತಾ ಇಲ್ಲ, ನಮಗೆ ಸಿಗ್ತಾ ಇಲ್ಲ ಏನು.
ಯಾರಿಗಾದ್ರೂ ನೀವು ಕೆಲಸ ಮಾಡುವಂತ ಸಂದರ್ಭದಲ್ಲಿ ಸಣ್ಣ ಪುಟ್ಟ ಅಪಘಾತಗಳಾದ್ರೆ ಅದಕ್ಕೆ ಸರ್ಕಾರದಿಂದ ಏನಾದ್ರೂ ಔಷಧೋಪಚಾರಕ್ಕೆ
ಹಾ, ಅಲ್ಲಿ ಬರ್ತಾ ಇಲ್ಲ ಸರ್, ನಮಗನ್ನ ಮುಟ್ತಾ ಇಲ್ಲ. ಅಲ್ಲಿ ಬರ್ತದೋ ಗೊತ್ತಿಲ್ಲ, ಇಲ್ಲಿ ಬರ್ತಾ ಇಲ್ಲ ನಮ್ಮ ಹತ್ರ. ನಾವು ಕೇಳಿದ್ರೆ ಅಲ್ಲಿ ಹೋಗು, ಇಲ್ಲಿ ಹೋಗು, ಆ ಮೇಸ್ತ್ರಿ ಹತ್ರ ಹೋಗು, ಈ ಓನರ್ ಹತ್ರ ಹೋಗು, ಏನು ಕೊಡ್ತಾ ಇಲ್ಲ. ಅಲ್ಲಿ ಹೋಗಿ ಆಸ್ಪತ್ರೆಗೆ ಹೋಗು, ನಾಳೆ ಬಿಲ್ ಕೊಡು, ಆಯಿತು. ಅವ ಮೇಸ್ತ್ರಿ ಒಂದು ಐದು ಸಾವಿರ ಕೊಟ್ಟು ನಾವು ಇಪ್ಪತ್ತು ಸಾವಿರ ರೂಪಾಯಿ ನಾವು ಹಾಕ್ಬೇಕು. ಸರ್ಕಾರದಿಂದ ಏನು ಕೊಡ್ತಾ ಇಲ್ಲ ನಮಗೆ.
ಅಂದ್ರೆ ನೀವು ಸಾಲ ಮಾಡಿ ನಿಮ್ಮ
ನಾವು ಸಾಲ ಮಾಡ್ಕೊಂಡು ನಾವು ಸಾಯ್ಬೇಕಾದ್ರೆ ಅಲ್ಲೇ ದುಡ್ಕೊಂಡು ಸಾಯ್ಬೇಕು ನಾವು. ಹಿಂಗೆ ಬೆವರು ಸುರ್ಕೊಂಡು ತಿಕ್ಕಿ ಅಂತ ರಕ್ತ ಸುರ್ಕೊಂಡು ಸಾಯ್ಬೇಕಷ್ಟೇ. ಇಲ್ಲ, ಕಾಲು ತೋರಿಸ್ತಿದ್ದೀನಲ್ಲ, ತೋರಿಸಿದ್ದೀನಿ. ಇವತ್ತು ಮೊನ್ನೆ ಬಿಡ ಕಂಪ್ಲ ಹತ್ರ ಇದು ಆಪರೇಷನ್ ಆಗಿದೆ ನಂದು. ಏನು ಸೋಕೆ ಕೊಟ್ರಾಗ ನಮ್ಮ ಅಧ್ಯಕ್ಷರ ಅವ್ರು ಕೊಟ್ಬಿಟ್ಟು ಬರ್ತಾವ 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 ಅಂತ ಅನ್ನೋ ಕೇಳ್ಬೇಕು. ಅವ್ರು ಬರ್ತಾರಿಲ್ಲ, ಇವ್ರು ನಾವು ತಗೊಂತ ಇಲ್ಲ, ನಾವು ತಿಂತ ಇಲ್ಲ. ಯಾರಿಗೆ ಕೇಳ್ಬೇಕು ಇವೆಲ್ಲ?
ವೀಕ್ಷಕರ, ಇದಿಷ್ಟು ಕಟ್ಟಡ ಕಾರ್ಮಿಕರ ನೋವು, ಅವರ ಒಂದು ವೇದನೆ. ಯಾಕೆಂದ್ರೆ ಸರ್ಕಾರ ಆರಿಸಿ ಬಂದಿರುವುದೇ ಐವತ್ತು ಪರ್ಸೆಂಟ್ ನಮ್ಮ ಕಡೆಯಿಂದ ಅಂತ ಹೇಳ್ತಿದ್ದಾರೆ. ಅಂದ್ರೆ ನಾವು ಓಟ್ ಹಾಕಿ ಸರ್ಕಾರವನ್ನು ಆರಿಸಿದ್ದೀವಿ ಅಂತ. ಆದ್ರೆ ಯಾವುದೇ ರೀತಿಯ ಯೋಜನೆಗಳು ನಮಗಾಗಿ ಮೀಸಲಿಟ್ಟಿಲ್ಲ. ಕನಿಷ್ಠ ಲೇಬರ್ ಕಾರ್ಡ್ ಕೂಡ ನಮಗೆ ದೊರಕ್ತಾ ಇಲ್ಲ. ಅದರಿಂದ ಸಿಗುವಂತಹ ಸೌಲಭ್ಯಗಳು ನಮಗೆ ಸಿಗ್ತಾ ಇಲ್ಲ. ಲೇಬರ್ ಕಾರ್ಡ್ ಅನ್ನ ಯಾರ್ಯಾರೋ ಬಳಸ್ಕೊಂಡು ಅದರ ಸೌಲಭ್ಯಗಳನ್ನ ಪಡಿತಾ ಇದ್ದಾರೆ. ನಮ್ಮ ನೋವು ನೂರೆಂಟಿದೆ, ಅದನ್ನ ಸರ್ಕಾರ ಗಮನ ಹರಿಸ್ತಾ ಇಲ್ಲ ಅಂತ ಎಲ್ಲರೂ ತಮ್ಮ ವೇದನೆಯನ್ನ ಹೇಳ್ಕೊಂಡ್ರು. ದಯವಿಟ್ಟು ಸರ್ಕಾರಕ್ಕೆ ಸಂಬಂಧಪಟ್ಟ ಅಧಿಕಾರಿಗಳು, ಇಲಾಖೆ ಹಾಗೂ ಮುಖ್ಯಮಂತ್ರಿಗಳು ಕಾರ್ಮಿಕರ ವಿಚಾರವನ್ನ ಸ್ವಲ್ಪ ಗಣನೆಗೆ ತೆಗೆದುಕೊಂಡು ಅವರಿಗೆ ಒಂದಷ್ಟು ಸವಲತ್ತುಗಳನ್ನ ನೀವು ಮಾಡ್ಕೊಡ್ಬೇಕು ಅಂತ ನಮ್ಮ Adhva Tv ಕಡೆಯಿಂದ ಮನವಿಯನ್ನ ಮಾಡ್ಕೊಳ್ತೇವೆ. ನಮಸ್ಕಾರ.